ಬಡ ಕುಟುಂಬಕ್ಕೆ ಮನೆ ನಿರ್ಮಿಸಿಕೊಳ್ಳಲು ಅಡ್ಡಿಯಾದ ಗ್ರಾಮ ಪಂಚಾಯಿತಿ ಸದಸ್ಯೆ ಪತಿ 30,000 ಲಂಚಕ್ಕೆ ಬೇಡಿಕೆ, ತಾಲೂಕು ಪಂಚಾಯಿತಿಗೆ ಮನವಿ ಸಲ್ಲಿಸಿದ ನೊಂದ ಕುಟುಂಬಸ್ಥರು. ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಬಡ ಕುಟುಂಬವೊಂದಕ್ಕೆ ಮನೆ ಮಂಜೂರಾಗಿತ್ತು. ಆ ಮನೆ ನಿರ್ಮಿಸಿಕೊಳ್ಳಲು ಇದೀಗ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಹೌದು, chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಚೆನ್ನಮ್ಮನಾಗತಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲಗೊಂಡನಹಳ್ಳಿ ಗ್ರಾಮದ ನಿವಾಸಿ ಕವಿತಮ್ಮ ಎಂಬುವರ ಕುಟುಂಬಕ್ಕೆ 2017ರಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ಮಂಜೂರಾತಿಯಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯೆ ಅನಿಲಾಕ್ಷಿ ಅವರ ಪತಿ ಹನುಮಂತರಾಜು ಮನೆ ನಿರ್ಮಾಣ ಮಾಡಿಕೊಳ್ಳಲು ತಕರಾರು ತೆಗೆದಿದ್ದ. 30,000 ಲಂಚ ನೀಡಿದರೆ ಮಾತ್ರ ಉಳಿದ ಬಿಲ್ ಮಂಜೂರಾತಿ ಮಾಡಿಕೊಡಿಸಲಾಗುವುದು ಅಂತ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆಂದು ಆರೋಪಿಸಿ ಕವಿತಮ್ಮ ಕುಟುಂಬ ನಗರದ taluk panchayat ಆವರಣದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಅಳಲು ತೋಡಿಕೊಂಡಿರುವ ಘಟನೆ ನಡೆದಿದೆ.
ಅದು ತಡೀತಾರೆ, ಕಟ್ಟಿದ್ದಕ್ಕೆ ತೊಂದರೆ ಮಾಡ್ತಾನೆ ಇದ್ದಾರೆ.
ಕಟ್ಟಕಲ್ಲ ಹಿಂದಕ್ಕೆ ಕಟ್ಟಿ ಹಿಂದಕ್ಕೆ ಕಟ್ಟಿ ಗೋಡೆ.
ಅಡ್ಡಾಡಕ್ಕೆ ಏನ್ ಜಾಗ ಮಸ್ತ್ ಐತೆ ಸರ್.
ನಮಗೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ಮಂಜೂರಾಗಿದ್ದು ಗ್ರಾಮ ಪಂಚಾಯಿತಿ ಸದಸ್ಯೆ ಅನಿಲಾಕ್ಷಿ ಅವರಿಂದ ಯಾವುದೇ ತೊಂದರೆಯಾಗಿಲ್ಲ. ಆದರೆ ಅವರ ಪತಿ ನಮ್ಮ ಅವಧಿಯಲ್ಲಿ ಮನೆ ಕಟ್ಟಿಕೊಳ್ಳುತ್ತಿದ್ದೀರಾ, ಗ್ರಾಮ ಪಂಚಾಯಿತಿ ವತಿಯಿಂದ ಮನೆ ನಿರ್ಮಾಣಕ್ಕಾಗಿ ಬಿಲ್ ಪಾವತಿ ಆಗಬೇಕಾದ್ರೆ 30,000 ಲಂಚ ನೀಡಬೇಕು ಅಂತ ಹಿಂಸೆ ಮಾಡ್ತಿದ್ದಾರೆ. ನಮ್ಮ ಕುಟುಂಬಕ್ಕೆ 30,000 ಗಟ್ಟಲೆ ಲಂಚ ಕೊಡುವ ಶಕ್ತಿ ಇಲ್ಲ. ಇದರಿಂದ ಮನೆ ಕಟ್ಟಿಕೊಳ್ಳಲು ವಿನಾಕಾರಣ ತೊಂದರೆ ಮಾಡುತ್ತಾ ಪಂಚಾಯಿತಿಯಿಂದ 5-6 ಬಾರಿ ನೋಟಿಸ್ ಕೊಡಿಸಿ ಅಡ್ಡಿಪಡಿಸಲಾಗ್ತಿದೆ.
ನೀವು ಕೆಲಸ ಮಾಡಿದ್ದಕ್ಕೆಲ್ಲ ನೋಟಿಸ್ ಕಳಿಸ್ತಲೇ ಇರ್ತಾರೆ.
ಈ ವರ್ಷದ ಎರಡು ಕುಟುಂಬ ಒಂದ್ರಲ್ಲಿ ಇದಾರೆ ಹಳೆ ಮನೆ.
ನಾವೆಲ್ಲ ಒಂದೇ ಇರೋ ಸರ್. ನಮ್ಗೆ ನೋಟಿಸ್ ಸ್ವಲ್ಪ ಇರೋ ಮನೆ ಇರೋ ಮನೆ ಸ್ವಲ್ಪ ಐತೆ ಸರ್ ನಮ್ಗೆ ಜಾಗ ಅಲ್ಲಿ.
ಆಯ್ತು, ನಾನೇ ಬರ್ತೀನಿ. ಮೊನ್ನೆ ಬಂದಿನಲ್ಲ, ಮೂರು ಸಲ ಬಂದೇನೆ, ನಿನಗೆ ಈ ವಿಚಾರ ಗೊತ್ತಿಲ್ಲ. ಚೆನ್ನಮ್ಮನ ಅಂತೇಳಿ ಮೂರು ಸಲ ಹೋಗಿನಿ.
ಪಂಚಾಯಿತಿ ಸದಸ್ಯೆ ಪತಿಯಾಗಿ ಪಂಚಾಯಿತಿ ಕೆಲಸಗಳಲ್ಲಿ ಹಸ್ತಕ್ಷೇಪ ಮಾಡ್ತಿರುವ ಮತ್ತು ಲಂಚಕ್ಕೆ ಪೀಡಿಸುತ್ತಿರುವ ಹನುಮಂತರಾಜು ಮೇಲೆ ಕ್ರಮ ಕೈಗೊಳ್ಳಬೇಕು. ನಮ್ಮ ಕುಟುಂಬವನ್ನ ಅವರ ಕಿರುಕುಳದಿಂದ ರಕ್ಷಣೆ ಮಾಡಬೇಕು. ಉಳಿದ 3 ಬಿಲ್ಲುಗಳನ್ನ ಮಂಜೂರು ಮಾಡಿಸಿಕೊಡಬೇಕು ಅಂತ taluk panchayat ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಅವರಿಗೆ ಮನವಿ ಸಲ್ಲಿಸಿ ಕವಿತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಮನವಿ ಸ್ವೀಕರಿಸಿದ ಅಧಿಕಾರಿ ಶಶಿಧರ್, ಬಡ ಕುಟುಂಬಕ್ಕೆ ಇತರ ಕಿರುಕುಳ ನೀಡುತ್ತಿರುವ ಪಂಚಾಯಿತಿ ಸದಸ್ಯ ಪತಿ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೇವೆ. ಕೂಡಲೇ ಸ್ವತಃ ತಾನೇ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಆಲಿಸಿ ನೊಂದ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸಲಾಗುವುದು ಅಂತ ಭರವಸೆ ನೀಡಿದ್ದಾರೆ. ಮೌನೇಶ್ ಆಚಾರ್, Janashakti news, ಚಳ್ಳಕೆರೆ.